ಇವತ್ತು ನಾವು ಮಾಚಕನೂರಿನ ಕುಸ್ತಿ ಕಣದಲ್ಲಿದ್ದೇವೆ. ಐತಿಹಾಸಿಕ ಕುಸ್ತಿ ಕಣ ಅಂತಾನೆ ಮುಧೋಳ ತಾಲೂಕಿನಲ್ಲಿ ಬಹಳಷ್ಟು ಫೇಮಸ್ ಆಗಿದೆ. ಇಲ್ಲಿ ಹಲವಾರು ವರ್ಷಗಳಿಂದ ಕುಸ್ತಿಯ ಕಲಿಗಳು ದೇಶದ ಬೇರೆ ಬೇರೆ ರಾಜ್ಯಗಳಿಂದ, ಅದರಲ್ಲೂ ಕೂಡ ಕರ್ನಾಟಕದ ಬೇರೆ ಬೇರೆ ಜಿಲ್ಲೆಗಳಿಂದ ಇಲ್ಲಿಗೆ ಕುಸ್ತಿಯ ಕಲಿಗಳು, ಪೈಲ್ವಾನರುಗಳು ಕೂಡ ಆಗಮಿಸ್ತಾರೆ. ಹಾಗಾಗಿ ಕುಸ್ತಿಯ ಕಣ ಇದೀಗ ಬಹಳಷ್ಟು ರಂಗೇರಿದೆ.
ಮುಂದಿನ ಕುಸ್ತಿಯ ನಿರ್ಣಾಯಕರಾಗಿ ಮೈದಾನ ಮೇಲೆ ಬರ್ಬೇಕಾಗಿ ವಿನಂತಿ.
ಈ ಕುರಿತಾಗಿ ಅರಳಿಕಟ್ಟಿ ಫೌಂಡೇಶನ್ನ ಅಧ್ಯಕ್ಷರಾದಂಥ ಡಾಕ್ಟರ್ ಟಿ ವಿ ಅರಳಿಕಟ್ಟಿ ಅವರು ಮಾತನಾಡ್ತಾರೆ.
ಸರ್ ಅವರನ್ನ ಕರ್ಕೊಂಡ್ ಬರ್ಬೇಕಾಗಿ ವಿನಂತಿ.
ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ.
ಉತ್ತರ ಕರ್ನಾಟಕದ ಗಂಡು ಮೆಟ್ಟಿನ ನಾಡು ಮಾಚಕನೂರ್ ಕಳೆದ ಶತಮಾನಗಳಿಂದ ಇಲ್ಲಿ ಐತಿಹಾಸಿಕ ಕುಸ್ತಿ ಪಂದ್ಯಾವಳಿ ನೂರು ವರ್ಷಗಳಿಂದ ಪ್ರತಿ ವರ್ಷ ಮಾಚಕನೂರ ಹಿರಿಯರ ಮಾರ್ಗದರ್ಶನದಲ್ಲಿ ಇವತ್ತು ಯುವಕರು ಒಂದು ಬಹಳ ವಿಜೃಂಭಣೆಯಿಂದ ಪ್ರತಿ ಯಾವುದೇ ಒಂದು ಗ್ರಾಮಗಳಲ್ಲಿ ಯಾವುದೇ ಪಂದ್ಯಾವಳಿ ಮೊದಲ ಸರಿಯಾಗಿ ನಡೆದು ಮುಂದೆ ಬರಬರ್ತಾ ಅದರ ಮಹತ್ವವನ್ನು ಕಳ್ಕೊಳ್ತಾವ. ಆದ್ರೆ ಮಾಚಕನೂರದ ಕುಸ್ತಿ ಏನದ ಬರಬರ್ತಾ ಪ್ರತಿ ವರ್ಷ ಹೆಚ್ಚಿನ ರೀತಿಯಲ್ಲಿ ಒಂದು ವಿಜೃಂಭಣೆಯಿಂದ ಏನು ನೆರವೇರಲಿಕ್ಕತ್ತಿದೆ. ಇದಕ್ಕೆ ಎಲ್ಲ ನಾನು ಮಾಚಕನೂರದ ಎಲ್ಲ ಹಿರಿಯ ಪೈಲ್ವಾನರಾಗಿರ್ಬೋದು, ಊರಿನ ಹಿರಿಯರಾಗಿರ್ಬೋದು, ಯುವಕರಾಗಿರ್ಬೋದು, ಅವರಿಗೆಲ್ಲ ನಾನು ಮುಧೋಳ ತಾಲೂಕಿನ ಹಾಗೂ ಬಾಗಲಕೋಟೆ ಜಿಲ್ಲೆ ಎಲ್ಲ ಕುಸ್ತಿ ಪ್ರೇಮಿಗಳ ಪರವಾಗಿ ನಾನು ಅವರಿಗೆ ತುಂಬಾ ತುಂಬಾ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇದಕ್ಕೆ ಮೂಲ ಕಾರಣ ಆರಾಧ್ಯ ದೈವ ಶ್ರೀ ಹೊಳಬೇಶ್ವರ ಆಶೀರ್ವಾದ ಅಂತೇಳಿ ನಾ ಈ ಸಂದರ್ಭದಲ್ಲಿ ಭಾವಿಸುತ್ತಾ, ಏನು ಈ ಈ ಕುಸ್ತಿ ಪಂದ್ಯಾವಳಿ ಮುಂದಿನ ವರ್ಷ ಅದ್ರ ಮುಂದೆ ಹೆಚ್ಚಿನ ರೀತಿಯಲ್ಲಿ ಇನ್ನಷ್ಟು ವಿಜೃಂಭಣೆಯಿಂದ ಜರುಗಲಿ.
ಬರ್ರಿ, ಈ ಕುಸ್ತಿ ನಿರ್ಣಾಯಕರ ಮಾಡ್ಬರ್ರಿ. ಬರ್ರಿ ಸಂಜು ಇಂಗಳಿಗೆ.
ಅದಕ್ಕೆ ಸಾಕಷ್ಟು ದಾನಿಗಳು ಒಂದು ಆರ್ಥಿಕ ಸಹಾಯವನ್ನ ಮಾಡಿದ್ದಾರೆ ಕುಸ್ತಿ ಒಂದು ಕ್ರೀಡಾಕೂಟಕ್ಕೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಒಂದು ಆರ್ಥಿಕ ಸಹಾಯವನ್ನು ಮಾಡಿದಂಥ ಎಲ್ಲರಿಗೂ ನಾನು ಈ ಸಂಘಟಕರ ಪರವಾಗಿ ತುಂಬಾ ತುಂಬಾ ಅಭಿನಂದನೆಗಳನ್ನು ಅವರಿಗೆ ನಾನು ಸಲ್ಲಿಸ್ತಾ ಇದ್ದೀನಿ. ಈ ಮಾಚಕನೂರ ಹಿರಿಯರಿಗೆ ಇನ್ನಷ್ಟು ಆ ಶಕ್ತಿಯನ್ನ ಹೊಳಬೇಶ್ವರ ನೀಡಲಿ ಅಂತೇಳಿ ನಾ ಆಶಿಸುತ್ತಾ.
ಪುಣೆ ಮಿರ್ಜಾ ಇರಾನಿ ಅವರ ಜೊತೆ ಕುಸ್ತಿಯನ್ನ ಸಮ ಮಾಡಿಕೊಂಡಂತ ಪೈಲ್ವಾನ್ರು ಅವರಿಗೂ ಒಮ್ಮೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ರಾಜಣ್ಣ ಏಕ್ ನಂಬರ್ ಪೈಲ್ವಾನ್ ಈ ಕಡೆ
ಮಾಚಕನೂರು ಅಂತ ಹೇಳಿದ್ರೆ ಮಾಚಕನೂರಲ್ಲಿ ಹೊಳಬಸವೇಶ್ವರ ಎಷ್ಟು ಪ್ರಸಿದ್ಧನೋ ಅದೇ ರೀತಿ ಇಲ್ಲಿ ಕುಸ್ತಿಯು ಕೂಡ ಅಷ್ಟೇ ಪ್ರಸಿದ್ಧ ಆಗಿದೆ. ಪ್ರತಿ ವರ್ಷ ಕೂಡ ಬಹಳಷ್ಟು ಪೈಲ್ವಾನರು ಕೂಡ ಇಲ್ಲಿ ಆಗಮಿಸ್ತಾರೆ. ಇನ್ನೊಂದೇನಂತ ಹೇಳಿದ್ರೆ ಈ ಮಾಚಕನೂರು ಗ್ರಾಮದ ಗುರು ಹಿರಿಯರೆಲ್ಲರೂ ಕೂಡ ಈ ಒಂದು ಕುಸ್ತಿಯನ್ನ ಉಳಿಸಿ ಬೆಳೆಸುವಲ್ಲಿ ಬಹಳಷ್ಟು ರೀತಿಯಲ್ಲಿ ಪಣ ತೊಟ್ಟಿದ್ದಾರೆ.
ಕಲ್ಲಪ್ಪನ ನಿಂದ್ರಿ ಒಂದೇ.
ನೀವು ಈಗಾಗಲೇ ನೋಡ್ತಾ ಇರಬಹುದು, ಗ್ರೌಂಡ್ ನಲ್ಲಿ ಕೂಡ ಪ್ರತಿಷ್ಠಿತ ಕುಸ್ತಿ ಕಲಿಗಳು ಈಗ ಕುಸ್ತಿಯ ಕಣದಲ್ಲಿದ್ದಾರೆ.
ಈ ಒಂದು ಕುಸ್ತಿ ಕಾರ್ಯಕ್ರಮದ ಒಂದನೇ ನಂಬರ್ನ ಪೈಲ್ವಾನ್ರು ರವಿರಾಜ್ ಪೈಲ್ವಾನ್, ರವಿರಾಜ್ ಚವಾನ್ ತಾಲೀಮ್ ಕಾಕಾ ಪವಾರ್ ಪುಣೆ ಮಿರ್ಜಾ ಇರಾನಿ ಅವರ ಜೊತೆ ಕುಸ್ತಿಯನ್ನ ಸಮ ಆಗಿದೆ.
ಬಹಳಷ್ಟು ಜನಸಂಖ್ಯೆಯಲ್ಲಿ ಬಹಳಷ್ಟು ಅಂದ್ರೆ ಸುತ್ತಮುತ್ತಲ ಗ್ರಾಮ, ಕೇವಲ ಮಾಚಕನೂರು ಅಷ್ಟೇ ಅಲ್ಲ, ಮಾಚಕನೂರಿನ ಸುತ್ತಮುತ್ತಲ ಬಹಳಷ್ಟು ಗ್ರಾಮದ ಕುಸ್ತಿಯ ಏನು ಅಭಿಮಾನಿಗಳಿದ್ದಾರೆ, ಎಲ್ಲರೂ ಕೂಡ ಇಲ್ಲಿ ಆಗಮಿಸಿ ಕುಸ್ತಿಯನ್ನ ವೀಕ್ಷಿಸುವಲ್ಲಿ ನಿರತರಾಗಿದ್ದಾರೆ. ಅದರ ಜೊತೆಗೆ ಇಲ್ಲಿ ಕೆಲವೊಂದಿಷ್ಟು ವಾದ್ಯ ಮೇಳಗಳು ಕೂಡ ಅವರನ್ನ ಹುರಿದುಂಬಿಸುವಂತಹ ಕೆಲಸಗಳನ್ನ ಬಹಳಷ್ಟು ಮಾಡ್ತಾ ಇದೆ.
ಒಬ್ಬ ದೇಶದ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ದೊಡ್ಡ ಹೆಸರನ್ನ ಮಾಡಿದಂತ ಅಭಿನಂದಿಸಬೇಕಾಗಿ ವಿನಂತಿ.
ಬಹಳಷ್ಟು ಕುಸ್ತಿಗಳು ಇದೇ ರೀತಿಯಾಗಿ ನಡೀತಾ ಇದೆ.
ಹಾಕೋರ್ಕಡ ಪೈಲ್ವಾನ್.
ಇಲ್ಲಿರ್ತಕ್ಕಂತಹ ಕುಸ್ತಿ ಪೈಲ್ವಾನರು ಬೇರೆ ಎಲ್ಲಿಯೂ ಕೂಡ ನೀವು ಕಾಣೋದಕ್ಕೆ ಸಾಧ್ಯನೇ ಇಲ್ಲ. ಅಷ್ಟೊಂದು ಪ್ರಸಿದ್ಧಿಯನ್ನ ಈ ಮಾಚಕನೂರು ಕುಸ್ತಿ ಕಣ ಪಡೆದುಕೊಂಡಿದೆ.
ಲಕ್ವಾ, kidney, liver cirrhosis, cancer, thyroid, migraine, ಅತಿಯಾದ ಬೊಜ್ಜು, ಶುಗರ್, ಬಿಪಿ, ನಶಾ ಮುಕ್ತಿ, ಲಿವರ್ ಡಿಸೀಸ್, ಡಿಪ್ರೆಷನ್, ಕೀಲು ನೋವು, ಸಂದು ನೋವು, ಬಂಜೆತನ, ಚರ್ಮರೋಗ ಯಾವುದೇ ಇರಲಿ, ಎಲ್ಲಾ ಕಾಯಿಲೆಗಳಿಗೂ ಒಂದೇ ಕಡೆ ಪರಿಹಾರ. ಹೌದು, ನಮ್ಮಲ್ಲಿ ಪುರಾತನ ಆಯುರ್ವೇದದ ಪಂಚಕರ್ಮ, ಪ್ರಕೃತಿ, ಆಕ್ಯುಪ್ರೆಷರ್, ಆಕ್ಯುಪಂಚರ್, ಯಜ್ಞ ಚಿಕಿತ್ಸೆ, ಶೃಂಗಿ ಚಿಕಿತ್ಸೆ, ಅಗ್ನಿಕರ್ಮ, ವಾತಮೋಕ್ಷಣ, ಯೋಗ, ವಾಟರ್ ಥೆರಪಿ ಸೇರಿದಂತೆ ಮೊದಲಾದ ಚಿಕಿತ್ಸೆಗಳನ್ನ ಪಡೆಯಬಹುದು. ಆಯುಷ್ಯ ಮಾನ್ಯತೆ ಪಡೆದಿರುವ ನೂರು ಹಾಸಿಗೆಯುಳ್ಳ ಆಯುರ್ವೇದ ಮತ್ತು ನ್ಯಾಚುರೋಪತಿ ಚಿಕಿತ್ಸಾ ಕೇಂದ್ರ. ಐದು, ಏಳು, ಹತ್ತು, ಹದಿನೈದು ದಿನಗಳ ವಿಶೇಷ ಪ್ಯಾಕೇಜ್ಗಳಿವೆ. ಇಲ್ಲಿದ್ದು ಚಿಕಿತ್ಸೆ ಪಡೆಯೋರಿಗೆ ಊಟ, ವಸತಿ, ಸ್ವಿಮ್ಮಿಂಗ್ ಪೂಲ್ ಸೌಲಭ್ಯ ಇರುತ್ತೆ. ಸುಶೀಲಾದೇವಿ ಯೋಗ ಮತ್ತು ನ್ಯಾಚುರೋಪತಿ ಹಾಸ್ಪಿಟಲ್, ಜಗದಾಳ, ರಬಕವಿ, ಬನಹಟ್ಟಿ ತಾಲೂಕು, ಬಾಗಲಕೋಟೆ ಜಿಲ್ಲೆ. ಸಂಪರ್ಕಿಸಿ ಡಾಕ್ಟರ್ ಪರಶುರಾಮ ರಾವಳ, ಒಂಬತ್ತು ಎಂಟು ಎಂಟು ಸೊನ್ನೆ ಒಂಬತ್ತು ಏಳು ಆರು ಒಂದು ಐದು ಒಂದು ಅಥವಾ ಎಂಟು ಎಂಟು ಆರು ಒಂದು ಮೂರು ಎರಡು ಆರು ಎಂಟು ಐದು ಏಳು.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.